ವರೋಪಲಿಪ್ಸಾ ಯಾಶಾವಾನ್ ರಾಗದ್ವೇಷಮಲೀಮಸಾಃ ದೇವತಾ ಯದುಪಾಸೀತ ದೇವತಾ ಮೂಢಮುಚ್ಯತೆ.
ಆಶಾವಾನ್ ಐಹಿಕ ಫಲಾಭಿಲಾಷೆ ಉಳ್ಳವನು, ಪರೋಪಲಿಪ್ಸೆಯ ಇಷ್ಟಾರ್ಥವನ್ನು ಪಡೆಯಬೇಕೆಂಬ ಇಚ್ಛೆಯಿಂದ, ರಾಗದ್ವೇಷ ಮಲೀಮಾ ಸಹ ರಾಗದ್ವೇಷಗಳಿಂದ ಮಲಿನರಾದ, ದೇವತಾ ದೇವತೆಗಳನ್ನು, ಯತ್ ಯಾವುದು, ಉಪಾಸೀತ ಸೇವಿಸಲ್ಪಡುತ್ತದೆಯೋ, ತತ್ ಅದು, ದೇವತಾಮೂಢಂ ದೇವತಾಮೂಢವೆಂದು ಉಚ್ಯತೆ ಹೇಳಲ್ಪಡುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಈ ಲೋಕದಲ್ಲಿ ಸಂಸಾರಿ ಜೀವಗಳಿಗೆ ರಾಜ್ಯ, ಸಂಪತ್ತು, ಐಶ್ವರ್ಯ, ಸ್ತ್ರೀ, ಪುತ್ರ, ವಸ್ತು, ಆಭರಣ, ವಾಹನ, ಧನ, ಧಾನ್ಯ ಮೊದಲಾದ ಪದಾರ್ಥಗಳ ಇಚ್ಛೆಯು ಯಾವಾಗಲೂ ಉತ್ಪನ್ನವಾಗಿರುತ್ತವೆ. ಈ ಎಲ್ಲ ವಸ್ತುಗಳು ತನಗೆ ದೊರೆಯಬೇಕೆಂಬ ಉದ್ದೇಶದಿಂದ ರಾಗದ್ವೇಷ ಮೋಹಗಳನ್ನು ಹೊಂದಿರುವಂತಹ ದೇವತೆಗಳಾದ ಭವನವಾಸಿ, ವ್ಯಂತರ ಮತ್ತು ಜ್ಯೋತಿಷ್ಕ ದೇವತೆಗಳನ್ನು ಪೂಜಿಸುವುದಕ್ಕೆ ದೇವತಾಮೂಢವೆಂದು ಹೇಳುತ್ತಾರೆ.